ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತಿನ ಟಾಪಿಕ್ ನವರತ್ನಗಳು. ಮನುಷ್ಯ ಜೀವನದಲ್ಲಿ ನವಗ್ರಹಗಳು ಹೇಗೆ ಪಾತ್ರ ನಿರ್ವಹಿಸುತ್ತವೋ ಹಾಗೆಯೇ ನವರತ್ನಗಳು ಸಹ ನಮ್ಮ ಜೀವನದಲ್ಲಾಗೋ ಬದಲಾವಣೆಗಳಿಗೆ ಸ್ಪಂದಿಸುವ ಗುಣ ಹೊಂದಿದೆ. ನಾವು ಈ ನವರತ್ನಗಳನ್ನು ಉಂಗುರಗಳಲ್ಲಿ ಅಥವಾ ಪೆಂಡೆಂಟ್ಗಳಾಗಿ ಧರಿಸೋದ್ರಿಂದ ನಮಗಿರುವ ದಾರಿದ್ರ್ಯವನ್ನು ಕಡಿಮೆ ಮಾಡಿಕೊಂಡು ಉತ್ತಮ ಜೀವನ ನಡೆಸಬಹುದು, ಕಷ್ಟಗಳಿಂದ ದೂರವಾಗಬಹುದು. ಹಾಗಿದ್ರೆ ಬನ್ನಿ, ನವರತ್ನಗಳಲ್ಲಿ ಯಾವ ಯಾವ ನವರತ್ನಗಳಿವೆ ಹಾಗೂ ಅದನ್ನು ಯಾರು ಹೇಗೆ ಯಾವಾಗ ಧಾರಣೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಹಾಗೆಯೇ ಇವುಗಳಿಂದ ಆಗುವಂತಹ ಅನುಕೂಲಗಳ ಬಗ್ಗೆ ತಿಳ್ಕೊಳ್ಳೋಣ. ನಾವು ಎಲ್ಲಂದರಲ್ಲಿ ಹೇಗಂದ್ರೆಗೆ ಉಂಗುರಗಳನ್ನ ತಗೊಳ್ಳೋದಾಗಲಿ ಪೆಂಡೆಂಟ್ಗಳನ್ನ ತಗೊಂಡು ಧಾರಣೆ ಮಾಡೋಕ್ಕಾಗಲ್ಲ. ಇದಕ್ಕೆಲ್ಲ ಪ್ರೊಸೀಜರ್ ಅಂತ ಬರುತ್ತೆ, ಅದನ್ನ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಯಾರೂ ವಿಡಿಯೋ ಸ್ಕಿಪ್ ಮಾಡ್ದೇನೆ ಫುಲ್ ವಿಡಿಯೋ ನೋಡಿ. ಯಾಕೆಂತೇಳಿದ್ರೆ ನವರತ್ನಗಳನ್ನ ತುಂಬ ಸೂಕ್ಷ್ಮವಾಗಿ ಗಮನಿಸಿ ಆಮೇಲೇ ಧಾರಣೆ ಮಾಡಬೇಕು. ಇಲ್ಲಾಂದರೆ ನಿಮಗೆ ತದ್ವಿರುದ್ಧವಾಗಿ ಅದು ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ನವರತ್ನಗಳ ಬಗ್ಗೆ ತಿಳ್ಕೊಂಡು ನಿಮ್ಮ ನಿಮ್ಮ ರಾಶಿ ಯಾವುದು, ನಿಮಗೆ ಯಾವ ನಕ್ಷತ್ರ ಬರುತ್ತೆ ಮತ್ತು ಅದರ ಮಂತ್ರ ಏನು ಅಂತ ತಿಳ್ಕೊಂಡು ಯಾವ ದಿನ ಯಾವ ಬೆರಳಿಗೆ ಈ ಉಂಗುರವನ್ನು ಧರಿಸ್ಬೇಕು ಅಂತ ತಿಳ್ಕೊಂಡು ನಂತರ ನೀವು ಧಾರಣೆ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ಮೊದಲನೇದಾಗಿ ಯಾವ ರಾಶಿಗೆ ಯಾವ ಸ್ಟೋನ್ ಬರುತ್ತೆ ಅಂತ ನೋಡೋಣ. ಮೊದಲನೆಯ ಸ್ಟೋನ್ ಕೆಂಪು. ಕೃತಿಕಾ ಉತ್ತರ ಉತ್ತರಾಷಾಢ ನಕ್ಷತ್ರದವರು ಈ ಕೆಂಪು ಸ್ಟೋನನ್ನು ಧರಿಸ್ಬಹುದು. ಕೆಂಪು ಸೂರ್ಯನಿಗೆ ಪ್ರಿಯಕರ ರತ್ನ. ಕೆಂಪು ತಿಳಿ ಮತ್ತು ಕೆಂಪು ತಿಳಿ ನೇರಳೆ ಹಣ್ಣಿನ ರಸ ಬಣ್ಣಗಳಿರುವ ಮಾಣಿಕ್ಯವನ್ನು ವೃದ್ಧಿ ಚಂದ್ರ ರವಿವಾರ ಖರೀದಿಸಿ. ರವಿವಾರ ಅಂತ ಹೇಳಿದ್ರೆ ಭಾನುವಾರ, ರವಿವಾರ ಸೂರ್ಯೋದಯದ ಸಮಯದಲ್ಲಿ ಧರಿಸಬೇಕು. ಇದರಿಂದ ಗ್ರಹದೋಷ ನಿವಾರಣೆಯಾಗುತ್ತೆ. ಜೊತೆಗೆ ಕಂಕಣ ಭಾಗ್ಯ, ಅಧಿಕ ಜ್ಞಾಪಕ ಶಕ್ತಿ ಮತ್ತು ಆಯಸ್ಸು ವೃದ್ಧಿಸುತ್ತೆ. ಮೇಷ, ಮಿಥುನ, ಕಟಕ, ಸಿಂಹ, ವೃಶ್ಚಿಕ, ಧನುಸು ರಾಶಿಯವರು ಧರಿಸಬಹುದು. ಇದನ್ನು ತೋರು ಬೆರಳು ಅಥವಾ ಉಂಗುರದ ಬೆರಳಿಗೆ ಧರಿಸಬೇಕಾಗುತ್ತೆ. ನೀವು ಭಾನುವಾರ ಬೆಳಗ್ಗೆನೇ ಇದನ್ನ ಧರಿಸಬೇಕಾಗುತ್ತೆ ಸೂರ್ಯೋದಯದ ಸಮಯದಲ್ಲಿ. ಇದರ ಮಂತ್ರ ಬಂದು ಓಂ ಮ್ರಾಂ ಮ್ರೀಂ ಮ್ರೌಂ ಸಹ ಸೂರ್ಯಾಯ ನಮಃ. ಈ ಮಂತ್ರನ ಹೇಳ್ಕೊಂಡು ನೀವು ಅಟ್ಲೀಸ್ಟ್ ಒಂದು 21 ಬಾರಿ ಆದರೂ ನೀವು ಜಪಿಸಿ ನಂತರ ಈ ಉಂಗುರನ, ಈ ರತ್ನವನ್ನು ನೀವು ಚಿನ್ನ ಅಥವಾ ಬೆಳ್ಳಿಯಲ್ಲಿ ಹಾಕಿ ಧರಿಸ್ಬೋದು. ಇದರಿಂದ ನಿಮಗಿರೋಂತಹ ಗ್ರಹದೋಷಗಳೆಲ್ಲ ನಿವಾರಣೆಯಾಗುತ್ತೆ. ಇನ್ನು ಮುಂದಿನದು ನೋಡೋದಾದರೆ ಮುತ್ತು ರೋಹಿಣಿ ಶ್ರವಣ ಹಸ್ತ ನಕ್ಷತ್ರದವರು ಈ ಮುತ್ತನ್ನು ಧರಿಸಬಹುದು. ಮುತ್ತು ಚಂದ್ರನಿಗೆ ಪ್ರಿಯಕರ ರತ್ನ. ನೀವು ಈ ಮುತ್ತಿನ ಉಂಗುರ ಅಥವಾ ಪೆಂಡೆಂಟನ್ನು ಸೋಮವಾರನೇ ತಗೊಬರಬೇಕಾಗುತ್ತೆ. ತಂದು ಸೂರ್ಯೋದಯ ಅಥವಾ ಸೂರ್ಯ ಅಸ್ತವ ಸಮಯದಲ್ಲಿ ಧರಿಸಬೇಕು. ಸ್ತ್ರೀಯರು ಎಲ್ಲ ಅಲಂಕಾರ ಸಾಧನೆಗಳಲ್ಲಿ ಬಳಸಬಹುದು. ಇದನ್ನು ಧರಿಸಿದವರಿಗೆ ಶೀಘ್ರದಲ್ಲೇ ಮದುವೆಯಾಗುತ್ತೆ, ಜಲಭೀತಿಯಿಂದ ದೂರವಾಗ್ತಾರೆ, ಸಂಪತ್ತು, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಮೇಷ, ಮಿಥುನ, ಕಟಕ, ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯವರು ಧರಿಸಬಹುದು. ಈ ಹರಳನ್ನು ತೋರು ಬೆರಳು ಅಥವಾ ಉಂಗುರ ಬೆರಳಿಗೆ ಧರಿಸಬೇಕಾಗುತ್ತೆ. ಇದರ ಮಂತ್ರ ನೋಡೋದಾದರೆ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಇದನ್ನ ಕೂಡ ನೀವು 21 ಬಾರಿ ಜಪಿಸಿ ಪೂಜೆ ಮಾಡಿ ನಂತರನೇ ಧರಿಸಬೇಕಾಗುತ್ತೆ. ಚಂದ್ರಗ್ರಹ ಇದರ ಅಧಿಪತಿಯಾಗಿರ್ತಾರೆ. ಅಂದರೆ ಯಾರಿಗೆಲ್ಲ ಚಂದ್ರ ನೀಚದ ಸ್ಥಾನದಲ್ಲಿ ಇರ್ತಾರೆ ಅವರು ಈ ಮುತ್ತನ್ನು ಧರಿಸಬಹುದು. ನೆಕ್ಸ್ಟು ಹವಳ ಬರುತ್ತೆ. ಹವಳ ಇದು ಬಂದು ಮಂಗಳನಿಗೆ ಪ್ರಿಯಕರ, ಅಂದರೆ ಮಂಗಳ ಗ್ರಹ ಇದಕ್ಕೆ ಅಧಿಪತಿಯಾಗಿರ್ತಾರೆ. ಯಾರಿಗೆಲ್ಲ ಮಂಗಳ ಕೆಟ್ಟಿರುತ್ತೆ ಅಥವಾ ಮಂಗಳ ಕುಜದೋಷ ಅಂತ ಹೇಳ್ತಾರೆ, ಅವರು ಈ ಹವಳನ ಧರಿಸ್ಬೋದು. ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರು ಧರಿಸ್ಬಹುದು. ಹವಳ ಮಂಗಳ ಗ್ರಹಕ್ಕೆ ಪ್ರಿಯಕರ ರತ್ನ. ಈ ರತ್ನವನ್ನು ಯಾವುದೇ ದಿವಸ ಖರೀದಿಸಿ ಮಂಗಳವಾರ ಸೂರ್ಯಾಸ್ತದ ಆಕಾಶ ಕೆಂಪಾಗಿರುತ್ತಲ್ಲ, ಆ ಸಮಯದಲ್ಲಿ ನೀವು ಧರಿಸಬೇಕಾಗುತ್ತೆ. ಸಿಂಧೂರ ಮತ್ತು ತಿಳಿ ಸಿಂಧೂರ ಬಣ್ಣಗಳ ಹವಳ ವಿಶಿಷ್ಟ ಗುಣಗಳನ್ನು ಹೊಂದಿರುತ್ತೆ. ಇದನ್ನ ಯಾವೆಲ್ಲ ರಾಶಿಯವರು ಧರಿಸ್ಬೋದು ಅಂತ ಹೇಳಿದ್ರೆ ಮೇಷ, ಕಟಕ, ಸಿಂಹ, ವೃಶ್ಚಿಕ, ಧನಸ್ಸು, ಮಕರ ರಾಶಿಯವರು ಈ ಹವಳವನ್ನು ಧರಿಸಬಹುದು. ಈ ಹರಳನ್ನು ಉಂಗುರದ ಬೆರಳಿಗೆ ಧರಿಸಬೇಕಾಗುತ್ತೆ. ಇದರ ಮಂತ್ರ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೂಮಾಯ ನಮಃ. ಈ ಮಂತ್ರನ ಹೇಳಿ ನೀವು ಹವಳನ ಧರಿಸ್ಬೇಕಾಗುತ್ತೆ. ನೆಕ್ಸ್ಟ್ ನೋಡೋದಾದರೆ ಪುಷ್ಯರಾಗ. ಈ ಸ್ಟೋನಿಗೆ ಗುರುಗ್ರಹ ಅಧಿಪತಿಯಾಗಿರ್ತಾರೆ. ಯಾರಿಗೆಲ್ಲ ಗುರು ನೀಚ ಸ್ಥಾನದಲ್ಲಿರುತ್ತೋ, ಅಷ್ಟಮ ಷಷ್ಟಮ ಭಾವದಲ್ಲಿರುತ್ತೋ ಅವರು ಇದನ್ನ ಧರಿಸಬಹುದು. ಇದು ಇನ್ನು ಯಾವ ರಾಶಿಯವರು ಯಾವ ನಕ್ಷತ್ರದವರು ಧರಿಸ್ಬೋದು ಅಂತ ಹೇಳಿದ್ರೆ ಪುಷ್ಯರಾಗವನ್ನು ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರದವರು ಧರಿಸ್ಬೋದು. ಈ ಪುಷ್ಯರಾಗ ನಕ್ಷತ್ರವು ಗುರುಗ್ರಹಕ್ಕೆ ಪ್ರಿಯಕರ ರತ್ನ. ಯಾರ ಜನ್ಮಸ್ಥಾನದಲ್ಲಿ ಅಥವಾ ಕುಂಡಲಿಯಲ್ಲಿ ಗುರುಗ್ರಹ ಶುಭ ಸ್ಥಾನದಲ್ಲಿ ಅಧಿಪತಿಯಾಗಿರುತ್ತೋ ಅಂಥವರಿಗಾಗಿ ಪುಷ್ಯರಾಗ ಅಂದರೆ ಶುಭವನ್ನುಂಟು ಮಾಡುತ್ತೆ. ನುಣುಪಾದ ಹೊಳಪಾದ ಉತ್ತಮ ಬಣ್ಣದ ಪುಷ್ಯರಾಗಗಳು ಶುಭಕರವಾದವು. ಇದನ್ನು ಧರಿಸುವುದರಿಂದ ಧನ ಧಾನ್ಯ ಸಂಪದ್ಭವತಿ, ಬುಧ ಜಲ ಜ್ಞಾನ ಆಯುಷ್ಯಗಳು ಅಭಿವೃದ್ಧಿಯಾಗುತ್ತೆ.
ಯಶಸ್ಸು ಪ್ರಾಪ್ತಿಯಾಗುತ್ತೆ, ವಂಶಾಭಿವೃದ್ಧಿ, ಭೂತ ಪ್ರೇತ ಪಿಶಾಚಿಗಳಿಂದ ರಕ್ಷಣೆ ಸಿಗುತ್ತೆ. ಆಮೇಲೆ ಇದನ್ನ ನೀವು ಅಥರ್ವ ವೇದದಲ್ಲಿ ಕೂಡ ಇದ್ರದ್ದು ಉಲ್ಲಂಘನೆ ಆಗಿದೆ, ನಾನು ಓದಿದ್ದೀನಿ ಅದನ್ನ. ಈ ಪುಷ್ಯರಾಗನ ನೀವು ಗುರುವಾರ ಬೃಹಸ್ಪತಿ ಅಂದರೆ ಸೂರ್ಯ ಮತ್ತು ಬೃಹಸ್ಪತಿ ಈ ಎರಡೂ ಗ್ರಹಗಳನ್ನ ನೆನೆಸ್ಕೊಂಡು ನೀವು ಇದನ್ನ ಧಾರಣೆ ಮಾಡೋದ್ರಿಂದ ನಿಮಗೆ ಸಕಲ ಅಷ್ಟೈಶ್ವರ್ಯಗಳು ಸಿಗುತ್ತೆ, ಜ್ಞಾನ ಸಿಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತಲೇ ಅದರಲ್ಲಿ ಉಲ್ಲೇಖವಾಗಿದೆ. ಅಥರ್ವಣ ವೇದನ ನೀವು ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. ಇನ್ನು ಪುಷ್ಯರಾಗ ರತ್ನನ ಯಾರೆಲ್ಲ ಧರಿಸ್ಬೋದು ಅಂತ ಹೇಳಿದ್ರೆ ಮೇಷ, ಕಟಕ, ಸಿಂಹ, ವೃಶ್ಚಿಕ, ಧನಸ್ಸು, ಮೀನ ರಾಶಿಯವರು ಧರಿಸಬಹುದು. ಈ ಹರಳನ್ನು ತೋರ್ಬೆರಳು ಅಥವಾ ಉಂಗುರ ಬೆರಳಿಗೆ ಧರಿಸಬಹುದು. ಇದರ ಮಂತ್ರ ಬಂದು ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅಂತ 21 ಬಾರಿ ಹೇಳಿ ಪೂಜೆ ಮಾಡಿ ನಂತರ ನೀವು ಧರಿಸಬೇಕಾಗುತ್ತೆ. ನೆಕ್ಸ್ಟ್ ಯಾವ ರತ್ನ ಬರುತ್ತೆ ಅಂತ ನೋಡೋದಾದರೆ ಪಚ್ಚೆ. ಇದು ಬುಧ ಗ್ರಹಕ್ಕೆ ಅಧಿಪತಿಯಾಗಿರುತ್ತೆ. ಆಶ್ಲೇಷ, ರೇವತಿ, ಜ್ಯೇಷ್ಠ ನಕ್ಷತ್ರದವರು ಇದನ್ನ ಧರಿಸ್ಬೋದು. ಪಚ್ಚೆ ರತ್ನವು ಅತಿ ಪ್ರಭಾವಶಾಲಿ ಗ್ರಹವಾದ ಬುಧವನ್ನು ಸೂಚಿಸುತ್ತೆ. ಯಾಕೆಂದರೆ ನವಗ್ರಹಗಳಲ್ಲಿ ಬುಧನು ಗ್ರಹಗಳ ಅಧಿಪತಿಯಾಗಿರ್ತಾನೆ. ಹಾಗಾಗಿ ಈ ಪಚ್ಚೆ ರತ್ನವು ಬುಧ ಗ್ರಹದಿಂದಾಗಿ ನಿಮ್ಮ ಬದುಕಿನ ಮೇಲೆ ಧನಾತ್ಮಕವಾದ ಪರಿಣಾಮವನ್ನು ಬೀರುತ್ತೆ. ಪಚ್ಚೆ ರತ್ನವನ್ನು ಧಾರಣೆ ಮಾಡುವುದರಿಂದ ನಿಮ್ಮಲ್ಲಿ ಬೌದ್ಧಿಕ ಪ್ರಗತಿಯನ್ನುಂಟು ಮಾಡುತ್ತೆ. ಬುಧನು ನಿಮ್ಮಲ್ಲಿ ಸೃಜನಾತ್ಮಕ ಕೌಶಲ್ಯವನ್ನು ಮತ್ತು ಕಲಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ವೃಷಭ ರಾಶಿಯವರು, ಮಿಥುನ, ಸಿಂಹ, ಕನ್ಯಾ, ತುಲಾ ಮತ್ತು ಮಕರ ರಾಶಿಯವರು ಇದನ್ನ ಧರಿಸಬಹುದು. ನೀವು ಇದನ್ನ ಬೆಳ್ಳಿ ಅಥವಾ ಚಿನ್ನದಲ್ಲಿ ಮಾಡಿಸಿ ನೀವು ಧರಿಸ್ಬಹುದಾಗಿರುತ್ತೆ. ಇದನ್ನ ನೀವು ಕಿರು ಬೆರಳಿಗೆ ಧರಿಸ್ಬೇಕಾಗುತ್ತೆ, ಅಂದರೆ ಕೊನೆ ಬೆರಳಿಗೆ ಧರಿಸ್ಬೇಕಾಗುತ್ತೆ. ಇದರ ಮಂತ್ರ ಬಂದು ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ ಅಂತ 21 ಬಾರಿ ಜಪಿಸಿ ನಂತರನೇ ಧಾರಣೆ ಮಾಡಿ. ಇದನ್ನ ನೀವು ಬುಧವಾರ ಸೂರ್ಯೋದಯ ಕಾಲಕ್ಕೆ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಧರಿಸಬಹುದು. ನೆಕ್ಸ್ಟು ನವಗ್ರಹಗಳಲ್ಲಿ ಒಂದಾದ ವಜ್ರ. ಈ ವಜ್ರವನ್ನು ಭರಣಿ, ಪುಬ್ಬ, ಪೂರ್ವ ಆಷಾಢ ನಕ್ಷತ್ರದವರು ಧರಿಸಬಹುದು. ವಜ್ರವು ಶುಕ್ರನನ್ನು ಪ್ರತಿನಿಧಿಸುತ್ತೆ. ಕುಂಡಲಿಯಲ್ಲಿ ಶುಕ್ರನು ಯಾವ ಸ್ಥಾನದಲ್ಲಿ ಇದ್ದಾನೆ ಎನ್ನುವುದರ ಆಧಾರದ ಮೇಲೆ ವಜ್ರವನ್ನು ಧರಿಸಬೇಕು. ಈ ವಜ್ರನ ಯಾರು ಸುಮ್ಮನೆ ಸುಮ್ಮನೆ ಧರಿಸಬಾರ್ದು. ಅದರಿಂದನೇ ಇಲ್ಲಿ ಸೂಕ್ಷ್ಮವಾಗಿ ಕೊಟ್ಟಿದ್ದಾರೆ, ಶುಕ್ರನು ಯಾವ ಸ್ಥಾನದಲ್ಲಿದ್ದಾನೆ ಎನ್ನುವುದರ ಆಧಾರದ ಮೇಲೇ ವಜ್ರನ ಧರಿಸಬೇಕು ಅಂತ. ಉತ್ತಮ ಫಲಗಳನ್ನು ಕೊಡುತ್ತಿದ್ದವನಾಗಿದ್ದರೆ ವಜ್ರಧಾರಣೆ ಮಾಡಿದಾಗ ಉತ್ತಮ ಫಲಗಳು ಲಭ್ಯವಾಗುತ್ತವೆ. ಶುಕ್ರನು ಉತ್ತಮ ಸ್ಥಾನದಲ್ಲಿ ಅಥವಾ ಅನುಕೂಲಕರ ಸ್ಥಿತಿಯಲ್ಲಿ ಇರುವಾಗ ಐಷಾರಾಮಿ ಜೀವನ, ಸುಂದರವಾದ ವ್ಯಕ್ತಿತ್ವ, ಕಲೆ, ಮನರಂಜನೆ, ವೃತ್ತಿ ಜೀವನ ಹಾಗೂ ಯಶಸ್ಸು ಸಹ ಪ್ರತಿನಿಧಿಸುತ್ತದೆ. ವೃಷಭ ರಾಶಿ, ಮೀನ, ಕನ್ಯಾ, ತುಲಾ, ಮಕರ ಮತ್ತು ಕುಂಭ ರಾಶಿಯವರು ಈ ವಜ್ರದ ಉಂಗುರ ಅಥವಾ ಪೆಂಡೆಂಟನ್ನು ನೀವು ಕಿರುಬೆರಳಿಗೆ ಅಥವಾ ಮಧ್ಯದ ಬೆರಳಿಗೆ ಧರಿಸಬೇಕಾಗುತ್ತೆ. ಇದರ ಮಂತ್ರ ಓಂ ಡ್ರಾಂ ಡ್ರೀಂ ಡ್ರೌಂ ಸಹ ಶುಕ್ರಾಯ ನಮಃ ಅಂತ ಹೇಳಿ ನೀವು ಜಪಿಸ್ಬಿಟ್ಟು ನಂತರ ನೀವು ಇದನ್ನ ಧರಿಸಿ. ಮುಂದಿನ ರತ್ನ ನೀಲ. ಈ ನೀಲ ರತ್ನವನ್ನು ಪುಷ್ಯ, ಉತ್ತರಭಾದ್ರ, ಅನುರಾಧ ನಕ್ಷತ್ರದವರು ಧರಿಸ್ಬೋದು. ಇದರ ಅಧಿಪತಿ ಶನಿಗ್ರಹ ಆಗಿರ್ತಾರೆ. ಈ ರತ್ನವನ್ನು ನೀವು ಕ್ಷೀಣಚಂದ್ರ ಶನಿವಾರವೇ ಧರಿಸಬೇಕು. ಅಂದರೆ ಕೃಷ್ಣ ಪಕ್ಷದಲ್ಲಿ ನೀವು ಧರಿಸಬೇಕಾಗುತ್ತೆ. ಅರ್ಧ ಚಂದ್ರ, ಕಾಲ್ಭಾಗ ಚಂದ್ರ ಇರ್ತಾರಲ್ಲ, ಆ ಟೈಮಲ್ಲಿ ಶನಿವಾರ ದಿನ ನೀವು ಧರಿಸಬೇಕಾಗುತ್ತೆ. ರಾತ್ರಿ ವೇಳೆಯಲ್ಲಿ ಧರಿಸಿದರೆ ಶತ್ರು ಭಯ, ಸಾಲಗಳ ಬಾಧೆಗಳಿಂದ ದೂರ. ನೀಲಂ ರತ್ನವನ್ನು ಅಮಾವಾಸ್ಯೆ ಮತ್ತು ಪೌರ್ಣಮಿಗಳಂದು ಧರಿಸಬಾರದು. ಇದನ್ನ ನೀವು ಗಮನದಲ್ಲಿಟ್ಕೊಳ್ಳಿ. ಉತ್ತಮ ಆರೋಗ್ಯ, ಧನಾಗಮನ ಸಂಭವಿಸುತ್ತವೆ. ಈ ನೀಲ ರತ್ನದ ಬಗ್ಗೆ ಅಥರ್ವಣ ವೇದದಲ್ಲಿ ಇದ್ರ ಬಗ್ಗೆ ಕೂಡ ತಿಳಿಸಿದ್ದಾರೆ. ನೀವು ಯಾರೆಲ್ಲ ಅಥರ್ವಣ ವೇದ ಅಭ್ಯಾಸ ಮಾಡಿರ್ತೀರ ಅವ್ರಿಗೆ ಗೊತ್ತಿರುತ್ತೆ. ಇಲ್ಲಾಂದರೆ ನೀವು ಇದನ್ನ ಪುರೋಹಿತರ ಹತ್ರ ಕೇಳಿ ತಿಳ್ಕೊಂಡು ನಂತರನೇ ಧರಿಸಿ. ಈ ನೀಲರತ್ನವನ್ನು ವೃಷಭ, ಮಿಥುನ, ಕನ್ಯಾ, ತುಲಾ, ಮಕರ ಮತ್ತು ಕುಂಭರಾಶಿಯವರು ಧರಿಸಿ. ಈ ಹರಳನ್ನು ಮಧ್ಯದ ಬೆರಳಿಗೆ ಧರಿಸ್ಕೊಳ್ಬೇಕಾಗುತ್ತೆ. ಇದರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ವರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ವರಾಯ ನಮಃ. ಇದನ್ನ ಈ ಮಂತ್ರವನ್ನು ನೀವು ಹೇಳ್ಕೊಂಡು ನಂತರನೇ ಧರಿಸ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಗೋಮೇಧ. ಈ ಗೋಮೇಧವನ್ನು ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರದವರು ಧರಿಸ್ಕೋಬೋದು. ಗೋಮೇಧ ರಾಹುಗ್ರಹದ ರತ್ನವಾಗಿದೆ. ಸುಂದರವಾದ ಗೋಮೇಧವನ್ನು ಧರಿಸೋದ್ರಿಂದ ಸುಖ, ಸಂಪತ್ತು, ಧನ ಸಮೃದ್ಧಿ, ಆರೋಗ್ಯ ವೃದ್ಧಿ ಹಾಗೂ ದೇಹದ ಯಾವುದೇ ಭಾಗದಿಂದ ರಕ್ತವು ಹರಿಯುತ್ತಿದ್ದರೆ ಬಾಯಿಯಲ್ಲಿ ಗೋಮೇಧ ರತ್ನವನ್ನು ಇಟ್ಟುಕೊಂಡರೆ ರಕ್ತಸ್ರಾವ ನಿಲ್ಲುವುದು. ನರಗಳ ಉರಿಯೂತ, ಚರ್ಮರೋಗ, ಭೂತ ಪ್ರೇತ ಭಯ ಇದ್ದರೆ ಗೋಮೇಧ ರತ್ನದ ಉಂಗುರವನ್ನು ಧರಿಸಿದರೆ ಎಲ್ಲ ಕಷ್ಟಗಳು ನಿವಾರಣೆಯಾಗುವುದು. ಇದನ್ನ ಯಾವ ರಾಶಿಯೆಲ್ಲ ಧರಿಸ್ಬೋದು ಅಂತ ಹೇಳಿದ್ರೆ ವೃಷಭ, ಮಿಥುನ, ಕನ್ಯಾ, ತುಲಾ, ಮಕರ, ವೃಶ್ಚಿಕ ರಾಶಿಯವರು ಈ ಗೋಮೇಧ ಹರಳನ್ನು ಧರಿಸ್ಬೋದು. ಇದನ್ನ ನೀವು ಕಿರುಬೆರಳಿಗೆ ಧರಿಸ್ಬೇಕಾಗುತ್ತೆ. ಕಿರುಬೆರಳು ಬಂದು ರಾಹುನ ಸೂಚಿಸುತ್ತೆ. ಆದ್ದರಿಂದ ನೀವು ಕಿರುಬೆರಳಿಗೆ ಧರಿಸಬೇಕಾಗುತ್ತೆ. ಮಂತ್ರ ಬಂದು ಓಂ ಬ್ರಾಂ ಹ್ರೀಂ ಬ್ರೌಂ ಸಹ ರಾಹುವೇ ನಮಃ. ಇದನ್ನ ನೀವು ಹೇಳ್ಕೊಂಡು ಕಿರುಬೆರಳಿಗೆ ಧರಿಸ್ಕೊಳ್ಳಿ. ಇನ್ನು ನೆಕ್ಸ್ಟು ನೋಡೋದಾದರೆ ವೈಡೂರ್ಯ. ಈ ವೈಡೂರ್ಯ ಅಶ್ವಿನಿ, ಮಕ, ಮೂಲ ನಕ್ಷತ್ರದವರು ಧರಿಸ್ಬೋದು. ವೈಡೂರ್ಯ ಕೇತುವಿಗೆ ಪ್ರಿಯಕರ ರತ್ನ. ಶನಿವಾರ ಇಲ್ಲದೆ ಮಂಗಳವಾರದಂದು ಖರೀದಿಸಿ ಶನಿವಾರ ರಾತ್ರಿ ಸಮಯದಲ್ಲಿ ಧರಿಸಬೇಕು. ಇದರಿಂದ ರೋಗಗಳು ದೂರವಾಗುತ್ತೆ ಹಾಗೂ ಸುಖ ಸಂಪತ್ತು ದೊರೆಯುತ್ತೆ. ಜೊತೆಗೆ ಸಂಸಾರದಲ್ಲಿ ಇರುವ ಕಷ್ಟಗಳು ದೂರ ಮಾಡುವುದು. ವೃಷಭ, ಮಿಥುನ, ಕನ್ಯಾ, ತುಲಾ, ಧನಸ್ಸು ಮತ್ತು ಮಕರ ರಾಶಿಯವರು ಧರಿಸಬೇಕಾಗುತ್ತೆ ಎರಳನ್ನ. ಈ ಎರಳನ್ನು ಮಧ್ಯ ಬೆರಳಿಗೆ ಅಥವಾ ಕಿರುಬೆರಳಿಗೆ ಧರಿಸಬೇಕಾಗುತ್ತೆ. ಇದರ ಮಂತ್ರ ಓಂ ಶ್ರಾಂ ಶ್ರೀಂ ಸ್ರೌಂ ಸಹ ಕೇತುವೇ ನಮಃ. ಇದನ್ನ ಕೂಡ ನೀವು 21 ಬಾರಿ ಮಂತ್ರನ ಜಪಿಸಿ ನಂತರನೇ ಉಂಗುರನ ಅಥವಾ ಪೆಂಡೆಂಟ್ ಮೂಲಕ ಆದರೂ ನೀವು ಧರಿಸ್ಕೋಬಹುದು. ನಾನೀಗ ನಿಮಗೆ ನವರತ್ನಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ ಹಾಗೂ ಅದರ ಅಧಿಪತಿ ಗ್ರಹಗಳನ್ನ ಕೂಡ ನಿಮಗೆ ತಿಳಿಸಿದ್ದೀನಿ, ಮಂತ್ರಗಳನ್ನ ಕೂಡ ತಿಳಿಸಿದ್ದೀನಿ. ನೀವು ಎಲ್ಲಂದರಲ್ಲಿ ಸಿಗುವಂತಹ, ಆಮೇಲೆ ಪಂಚಲೋಹದಲ್ಲಿ ಇರುತ್ತೆ, ಅಂದರೆ ನೀವೇ ಮಾಡಿಸ್ಕೋಬೇಕಾಗುತ್ತೆ. ಒರ್ಜಿನಲ್ಲು ಹವಳ, ಮುತ್ತು ಹವಳ ಅಂದರೆ ನವರತ್ನಗಳನ್ನ ತಗೊಂಡು ನೀವು ಮಾಡಿಸ್ಬೇಕಾಗುತ್ತೆ. ಅಂಗಡೀಲಿ ಸಿಗೋಂಥದ್ದನ್ನೆಲ್ಲ ನೀವು ಸುಮ್ಮನೆ ಆಮೇಲೆ ನಾನು ನೋಡಿದ್ದೀನಿ ಕೆಲವು ಬಳೆ ಶಾಪ್ಗಳಲ್ಲೆಲ್ಲ ಇರುತ್ತೆ, ಅಂಥದ್ದನ್ನೆಲ್ಲ ತೆಗ್ದು ಹಾಕ್ಕೊಬೇಡಿ ದಯವಿಟ್ಟು. ಅದು ನಿಮಗೆ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಇದಕ್ಕೆಲ್ಲ ನೀವು 100-200 ರೂಪಾಯಿಗೆಲ್ಲ ಇದೆಲ್ಲ ಸಿಗೋಂಥದ್ದಲ್ಲ ರತ್ನಗಳು. ಆದ್ದರಿಂದ ನೋಡಿಕೊಂಡು ಗೊತ್ತಿರೋರ ಹತ್ರ ತಿಳ್ಕೊಂಡು ನಂತರನೇ ಈ ನವರತ್ನಗಳನ್ನ ನೀವು ಧರಿಸ್ಕೊಳ್ಳಿ. ಇದನ್ನ ನೀವು ಧಾರಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಾಗೋ ನಕಾರಾತ್ಮಕತೆಯನ್ನು ಹೋಗಲಾಡಿಸ್ಬೋದು. ಈ ನವಗ್ರಹಗಳನ್ನು ನೀಚ ಸ್ಥಾನದಲ್ಲಿದ್ದ ಗ್ರಹಗಳು ನೀಚ ಸ್ಥಾನದಲ್ಲಿದ್ದಾಗ ಧರಿಸ್ಬೇಕು ಅಂತಲೇ ಏನಿಲ್ಲ. ಯಾವ ಯಾವ ರಾಶಿಗಳು, ಯಾವ ಯಾವ ನಕ್ಷತ್ರಗಳಿಗೆ ಯಾವ ಯಾವ ಗ್ರಹಗಳು ಅಧಿಪತಿಯಾಗಿರ್ತಾರೆ, ಅವರಿಗೆ ಸಂಬಂಧಪಟ್ಟಂತಹ ರತ್ನಗಳನ್ನ ನೀವು ಧರಿಸೋದ್ರಿಂದ ನಿಮ್ಮ ಜೀವನ ಉತ್ತಮವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರನ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿವರೆಗೂ ಧನ್ಯವಾದಗಳು.